ನಮ್ಮ ಸರ್ಕಾರಿ ಗೋಕಟ್ಟೆ ಇದೇನಿದೆ ಅಂದರೆ ಅವಾಗಿನ ಕಾಲದಿಂದ ಇದು ಗಂಗನಕಟ್ಟೆ ಅಂತ ಕರಿತೀವಿ. ನೋಡಿ, ಇದನ್ನ ಕಾಂಪೌಂಡು ಅವಾಗ ನೈಸ್ ಅವರು ನಿರ್ಮಿಸಿರೋ ಕಾಂಪೌಂಡ್. ಈ ಥರ ಕಾಂಪೌಂಡ್ ಎಲ್ಲೆಲ್ಲಿ ಇದೆಯೋ ಅದೆಲ್ಲ ನೈಸ್ ಕಾಂಪೌಂಡು. ನೀವು ಎಷ್ಟು ನೈಸ್ ರೋಡ್ ಎಷ್ಟಿದೆಯೋ ಅಷ್ಟೆಲ್ಲ ನೋಡಿರ್ತೀರಾ. ನೈಸ್ ರೋಡ್ಗೋಸ್ಕರ ಅವ್ರು ಮಾಡಿದ್ರು ಅಂದಮೇಲೆ ನಮ್ಮ ಖಾಸಗಿ ಜಾಗಗಳನ್ನ ಅವರು ಹೆಂಗ್ ತಗೊಂಡ್ರು? ಆಯ್ತು, ಸರ್ಕಾರ ಕೊಟ್ಬಿಡ್ತು, ಒಪ್ಕೊಂತೀವಿ.
ನೋಡು, ಕಸಕ್ಕೆ ಹೇಳು.
ಅದನ್ನ ಇವರು ಪ್ರೈವೇಟ್ ಆಗಿ ಏನು ಮಾಡಂಗಿಲ್ಲ, ಆಯ್ತಾ? ಇವಾಗ ನೋಡಿ, ಈ ಕಡೆ ಎಲ್ಲ ಕಾಂಪೌಂಡ್ ಆಗ್ತಾ ಇದಾರೆ. ನೀವು ಈ ಕಡೆ ನೋಡ್ಬೋದು, ನಿಮ್ಮ ಲೆಫ್ಟ್ ಸೈಡ್ ಲೆಫ್ಟ್ ಹ್ಯಾಂಡ್ ಕಾಂಪೌಂಡ್ ಆಗ್ತಾ ಇದಾರೆ.
ಇನ್ನ ಮುಂದಕ್ಕೂ
ನೋಡ್ರಿ, ಈ ಜಾಗಕ್ಕೆ ಕಸ ತುಂಬೋದಲ್ಲದೆ ಅನಧಿಕೃತವಾಗಿ ಮುಚ್ಚೋಕೆ ಅಂತ ಎಲ್ಲ ಮಾಡ್ಬಿಟ್ಟಿದ್ರು. ಹೀಗಾಗಿ ನೋಡಿ, ಇದ್ರ ದುರಸ್ಥಿತಿ ಏನಾಗಿದೆ ಅಂತ. ಎಲ್ಲಾ ಕಡೆ ಯಾವಾಗ್ಲೂ ಎಲ್ಲ ಪ್ರತಿ ವರ್ಷ ನೀರ್ ನಿಲ್ತಾ ಇತ್ತು. ಇವಾಗ ಕಸ ಎಲ್ಲ ಹಾಕಿ ಇವಾಗ ನೀರ್ ನಿಲ್ತಾ ಇಲ್ಲ. ಈ ತರ ಪರಿಸ್ಥಿತಿ ಬಂದಿದೆ.
ಕಾಲುವೆ ಎಲ್ಲ ಮುಚ್ಚವ್ರೆ.
ಇದೇ ನಾವು ಹೇಳ್ತಾ ಇದ್ದಂತ 80 ಎಕರೆ ಗೋಮಾಳ ಜಾಗ ನಿಮ್ಗೆ ಏನ್ ಕಾಣಿಸುತ್ತೆ ಇದು ನೋಡಿ, ಆ ಕಡೆ ತೋರಿಸಿ, ಆ ರೇಡಾರ್ ಇದೆಯಲ್ಲ, ಆ ರೇಡಾರ್ ತನಕನೂ ನಮ್ಗೆ 80 ಎಕರೆ ಗೋಮಾಳ ಜಾಗ ಬರುತ್ತೆ.
ಏಕ
ಇದರಲ್ಲಿ ನಮ್ಮೂರಿಗೆ ಬೇಕಾಗಿರೋಂಥ ಮೂಲಭೂತ ಸೌಕರ್ಯ ಮೇಯ್ನ್ ಆಗಿ ಅತಿ ಹೆಚ್ಚು ಜನಸಂಖ್ಯೆ ಇದೆ ನಮ್ಮೂರಲ್ಲಿ. ಒಂದು ಆಟದ ಮೈದಾನ, ಮತ್ತೆ ಒಂದು ಗ್ರಂಥಾಲಯ, ಒಂದು ರುದ್ರಭೂಮಿ, ಈ ತರ ನಾನಾ ರೀತಿ ಸೌಕರ್ಯಗಳಿಗೆ ನಾವು ನಮ್ಮ ಸಾರ್ವಜನಿಕ ಸರ್ಕಾರಿ ಸ್ವತ್ತನ್ನು ಉಪಯೋಗಿಸ್ಕೊಬೇಕಾಗುತ್ತೆ.
ಸ್ಮಶಾನ.
ಈ ಸರ್ಕಾರಿ ಸ್ವತ್ತು ಸಾರ್ವಜನಿಕರಿಗಾಗಿ, ಗ್ರಾಮಸ್ಥರಿಗಾಗಿ ಇರೋದು, ಬೇರೆ ಯಾವ್ದಕ್ಕಲ್ಲ. ಹಿಂದಿನ ಕಾಲದಲ್ಲಿ ನಮ್ಮ ಊರನ್ನ ಆಳಿದಂಥವ್ರು ಈ ಜಾಗಗಳನ್ನೆಲ್ಲ ಹಸುಗಳನ್ನ ಮೇಯೋಕೆ ಅಂತ ಹುಲ್ಗಾವಲಾಗಿ ಬಿಟ್ಕೊಂಡಿದ್ರು.
ಮಾತಾಡ್ತೀರಲ್ಲ, ನಮ್ಮ ಹುಡುಗರೆಲ್ಲ ಬಂದವ್ರು ಬಾ, ಗುಡ್ಡದಲ್ಲಿ ಹುಡುಗರೆಲ್ಲ ಬಂದವ್ರು, ಅವನು ಅವನು ಎಲ್ಲರನ್ನು ಕರ್ಕೊಂಬ.
ಇವಾಗಿನ ಕಾಲದಲ್ಲಿ ಜಾಗ ಬೆಳೀತಾ ಇದ್ದಂಗೆ, ಏರಿಯಾ ಎಲ್ಲ ದೊಡ್ಡ ದೊಡ್ಡದಾಗ್ತಾ ಇದ್ದಂಗೆ ಜನಸಂಖ್ಯೆ ಜಾಸ್ತಿ ಆಯಿತು.
ಕಂಪಲ್ಲಿ ಬಸ್ಸಿನ ಇದು ಬಸ್ಸಿನ ಮನೆಗೆ ಅದ್ ನೋಡ.
ಅದೇ ತರ ಜನಗಳು ಬೇಕಾಗಿರುವಂಥ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕು ಅಂತ ಇವ್ರಿಗೆ ಗೊತ್ತಾಗಿಲ್ಲ. ಇವಾಗ ಅನಧಿಕೃತವಾಗಿ ಎಲ್ಲರಿಗೂ ಲೀಸ್ಗೆ ಕೊಡ್ತಾ ಇರೋದು ಪ್ಲಾನ್ಗೂ ನಡೀತಾ ಇದೆ. ಸೊ ಇದಕ್ಕೋಸ್ಕರ ಇವತ್ತು ನಾವು ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಮುಂಬರುವ ಫ್ಯೂಚರ್ನಲ್ಲಿ ನಮ್ಮ ಯಾವುದೇ ಯುವ ಮಕ್ಕಳುಗಳಾಗಿರ್ಬೋದು, ಇವಾಗ ಹುಟ್ಟಿರೋ ಮಕ್ಕಳುಗಳು, ನಮ್ಮೂರಲ್ಲಿರೋ ಗ್ರಾಮಸ್ಥರ ಮಕ್ಕಳುಗಳಿಗೆ ಯಾರಿಗೂ ಏನು ಸೌಲಭ್ಯ ಇರೋದಿಲ್ಲ.
ನನ್ನ ಗೊತ್ತಿಲ್ಲ, ಬರ್ಸ್ಕೊಂಬಿಟ್ರು ನಮ್ಮ ಜಮೀನು ನಮ್ದು ಇಲ್ಲ, ಬರ್ಸ್ಕೊಂಬಿಟ್ರು ಅಂತ ಹೇಳು.
ನಮ್ಮೂರಲ್ಲಿ ಟೀ ಅಂಗಡಿಗಳಾಗಿರೋ ಅಷ್ಟು ಯಾವುದೇ ರೀತಿಯ ಪಾರ್ಕ್ಗಳಾಗಿಲ್ಲ, ಏನೂ ಆಗಿಲ್ಲ.
ಇರಿ
ಬಾರ್ಗಳಾಗಿದ್ದಾವೆ, ನಮ್ಮೂರಲ್ಲಿ 4 ಬಾರ್ಗಳಾಗಿದ್ದಾವೆ. ಅದನ್ನ ಯಾರು ಕೇಳ್ದಲ್ಲೇ ಬಾರ್ಗಳು ಮಾಡಿದ್ದಾರೆ.
ಮಾಸ್ತಾಗಿ ಯಾರು ಇದನ್ನು ಬಿಡ್ತಾರೆ ಅಲ್ಲಿ ಹೋಗಿ ಮಾತಾಡ್ಬೇಕು, ಸರಿಯಾಗಿ ಮಾತಾಡ್ಬೇಕು.
ಆಟದ ಮೈದಾನಕ್ಕೋಸ್ಕರ ನಾವು ಸತತವಾಗಿ 10-15 ವರ್ಷದಿಂದ ನಮ್ಮ ಸ್ಥಳೀಯ ಕ್ಷೇತ್ರದ MLAಗಳಾದಂಥ ಶ್ರೀಯುತ SR Vishwanath ಅವ್ರನ್ನು ಕೂಡ ನಾವು ಕೇಳ್ಕೊಂಡಿದ್ದೀವಿ, ತುಂಬಾ ಸತಿ ಮನವಿಗಳು ಕೊಟ್ಟಿದ್ದೀವಿ.
ನಮ್ದು ಜಮೀನಿತ್ತು, ನಾವು ಕಷ್ಟಪಟ್ಟು ಕೂಲಿ ಮಾಡ್ತಿದ್ದು, ಅವ್ರು ಮಾತಾಡ್ಬೇಕು.
ಅದರಿಂದನೂ ನಮ್ಗೇನೂ ಆಗಿಲ್ಲ. ಅದರಿಂದ ಕೊನೆಯದಾಗಿ ಒಂದು ಆಟದ ಮೈದಾನ, ನಮ್ಮೂರಲ್ಲಿ ಎಷ್ಟೊಂದು ತುಂಬ ಜನಸಂಖ್ಯೆ ಇದೆ, ಒಂದು ದೊಡ್ಡ ಸ್ಕೂಲ್ ಕಟ್ಟಿಸ್ಬೇಕು, ಮತ್ತೆ ನಮಗೆ ಒಂದು ರುದ್ರಭೂಮಿ ಕೊಡಬೇಕು. ನಮ್ಮೂರಲ್ಲಿ ಇವಾಗ ಚಿಕ್ಕ ಚಿಕ್ಕ ಸ್ಮಶಾನಗಳಿದ್ವು, ಇವಾಗ ಸ್ಮಶಾನನೇ ಇಲ್ಲ ನಮ್ಮೂರಲ್ಲಿ, ರುದ್ರಭೂಮಿನೇ ಇಲ್ಲ. ಒಂದು ದೊಡ್ಡ ಸ್ಮಶಾನ ಮಾಡ್ಕೊಡ್ಬೇಕು. ಇಂಥ ಮೂಲಭೂತ ಸೌಕರ್ಯಗಳನ್ನ ಕೇಳ್ತಿದ್ದೀವಿ ಹೊರತು ನಮಗೆ ಆದಂಥ ಯಾವುದೇ ಪರ್ಸ್ನಲ್ ಆಗಿ ನಮಗೆ ಬೇಕು, ಈ ಬಡವರಿಗೆ ಸೈಟ್ ಮಾಡಿಕೊಡ್ರಿ ಅಂತ ಎಲ್ಲ ನಾವು ಕೇಳ್ತಾ ಇಲ್ಲ. ಸೊ ಇದನ್ನ ದಯವಿಟ್ಟು ಈ ವಿಡಿಯೋ ನೋಡೋ ಅಂಥವ್ರು, ನಮ್ಮ ಅಧಿಕಾರಿಗಳು ಇರ್ಬೋದು, DCಗಳು ಇರ್ಬೋದು, ಯಾರೇ ಆಗಿರ್ಬೋದು, ಇವ್ರುಗಳು ಮನ್ಸು ಮಾಡಿದ್ರೆ ಆಗುತ್ತೆ, ಅಧಿಕಾರಿಗಳು ಮನ್ಸು ಮಾಡಿದ್ರೆ ಆಗುತ್ತೆ, ಸ್ಥಳೀಯ ರಾಜಕೀಯ ವ್ಯಕ್ತಿಗಳು ಮನ್ಸು ಮಾಡಿದ್ರೆ ಆಗುತ್ತೆ. ಸಾಮಾನ್ಯ ಜನ ನಾವು ಫೈಟ್ ಮಾಡ್ಬೋದು ಅಷ್ಟೇ. ಎಷ್ಟು ಅಂತ ಫೈಟ್ ಮಾಡ್ತೀರಾ? ಅಧಿಕಾರ ಇರೋರ ಹತ್ರನೇ ಎಲ್ಲ ಮಾಡೋಕ್ಕಾಗೋದು, ನಮ್ಮ ಕೈಲೇನು ಮಾಡೋಕ್ಕಾಗಲ್ಲ. ನಾವು ಫೈಟ್ ಮಾಡ್ಬೋದು, ಈ ಥರ ಕೇಳ್ಕೊಬೋದು, ಹಿಂದೆ ಓಡಾಡ್ಬೋದು ಅಷ್ಟೇ. ಎಷ್ಟು ಅಂತ ಓಡಾಡ್ತೀವಿ? ಅವರು ನೋಡ್ತಾರೆ, 10 ಸತಿ ಓಡಾಡ್ತಾರೆ, 11 ಸತಿ ಬಿಟ್ಬಿಡ್ತಾರೆ ಇವರು ಅಂತ ನೋಡ್ಕೊಂಡು ಬಿಟ್ಬಿಟ್ಟವ್ರೆ ನಮ್ಮನ್ನ. ನಾವು ಆದರೂ 10 ವರ್ಷ ಆದ್ರೂ ಇವತ್ತು ನಾವು ಕೇಳ್ತಾ ಇರೋದು ಬರೀ ಗ್ರೌಂಡು, ಒಂದು ಸ್ಕೂಲ್ಗೆ ಜಾಗ ಇಷ್ಟೊಂದು 80 ಎಕರೆ ಗೋಮಾಳ ಜಾಗ ಇದೆ. ಇಲ್ಲಾಂದ್ರೆ ನಾವ್ ಯಾಕೆ ಕೇಳ್ತಾ ಇದ್ವಿ? 80 ಎಕರೆ ಗೋಮಾಳ ಜಾಗ ಇದೆ ನಮ್ಮೂರಲ್ಲಿ, ಅದಕ್ಕೋಸ್ಕರ ಕೇಳ್ತಾ ಇದೀವಿ. ದಯವಿಟ್ಟು ಇದನ್ನ ಮಾಡ್ಕೊಡ್ಬೇಕು. ಇದನ್ನ ಮುಂದೆ ಇನ್ನು ಯಾವ್ಯಾವ ಅಧಿಕಾರಿಗಳಿಗೆ ತಲುಪಿಸ್ಬೇಕು ಅದನ್ನೆಲ್ಲ ತಲುಪಿಸೋ ಕಾರ್ಯ ಅಂತ ಎಲ್ಲ ನಮ್ಮ ಮುಖಂಡರುಗಳು ಮಾಡ್ತಾರೆ. ನಾವೆಲ್ಲ ಇದಕ್ಕೆ ಸಪೋರ್ಟ್ ಮಾಡ್ತೀವಿ. ಧನ್ಯವಾದ.